ನಮಸ್ಕಾರ ವೀಕ್ಷಕ ಬಂಧುಗಳೇ, ಬನಶಂಕರಿ ದೇವಾಲಯದ ಭ್ರಷ್ಟಾಚಾರದಲ್ಲಿ ಪಾಲ್ಗೊಂಡಿದ್ದಂಥ ನೌಕರರ ಪೈಕಿ ಒಬ್ಬ ನೌಕರರ ಶ್ರೀಮತಿಯವರು ಮೊನ್ನೆ ತಾನೇ ನನಗೆ ಫೋನ್ ಮಾಡಿದ್ರು. ನೀವು ಆಗ್ತಿರುವಂತ ವಿಡಿಯೋಗಳನ್ನೆಲ್ಲ ಗಮನಿಸ್ತಾ ಇದ್ದೀನಿ, ನಮ್ಮ ಯಜಮಾನರಿಗೆ ಬಿ ಪಿ ಮತ್ತು ಶುಗರ್ ಇದೆ, ನಮ್ಮ ಯಜಮಾನರಿಗೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು ಅಂದ್ರೆ ಅದಕ್ಕೆ ನೀವೇ ಜವಾಬ್ದಾರರಾಗ್ತೀರಾ ಅಂತೇಳಿ. ನನಗೆ ಅವರ ರೀತಿ ಹೇಳಿದ್ದು ಖಂಡಿತ ನನಗೆ ಬೇಜಾರಾಗಿಲ್ಲ. ಕಾರಣ ಏನು ಅಂದ್ರೆ, ಆ ಮುಗ್ಧತೆಯನ್ನ ನಾನು ಗಮನಿಸಿದೆ. ಒಬ್ಬ ಮುಜರಾಯಿ ಇಲಾಖೆಯಲ್ಲಿ ಒಬ್ಬ ನೌಕರ ಆಗ್ಬೋದು, ಒಬ್ಬ ಟ್ರಸ್ಟಿ ಆಗ್ಬೋದು, ಒಬ್ಬ ಅಧಿಕಾರಿ ಆಗ್ಬೋದು, ಇವರು ಉತ್ತಮ ಕೆಲಸ ಮಾಡಬೇಕು, ಸಮಾಜಕ್ಕೆ ಪೂರಕವಾದ ದೇವಾಲಯಕ್ಕೆ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕು. ಇವರ ವ್ಯಕ್ತಿತ್ವಗಳನ್ನು ಗಮನಿಸಿದ್ರೆ ಬಹಳ ಆಶ್ಚರ್ಯ ಆಗತ್ತೆ. ಕೆಲವು ನೌಕರರು, ಟ್ರಸ್ಟಿಗಳು, ಬಹುಮಂದಿ ಅಧಿಕಾರಿಗಳು ಅವರ ಯೋಗ್ಯತೆ ಮೀರಿ ಮುಜರಾಯಿ ಇಲಾಖೆ ಸಂಭಾವನೆ ಕೊಡ್ತಿದೆ. ಆದರೂ ಕೂಡ ಬೇರೆಯವರ ಜೇಬಿಗೆ ಕೈ ಹಾಕುವಂತ ಕೆಲಸವನ್ನು ಮಾತ್ರ ಬಿಡೋದಿಲ್ಲ. ಈ ಅಧಿಕಾರಿಗಳು ಯೋಚನೆ ಮಾಡಬೇಕು, ನಮ್ಮ ಕುಟುಂಬದ ಸದಸ್ಯರು ಗಮನಿಸ್ತಿರ್ತಾರೆ, ಸಂಬಂಧಿಕರು, ನಮ್ಮ ಸಹವಾಸದಲ್ಲಿರುವಂತಹ ವ್ಯಕ್ತಿಗಳು ನಮ್ಮನ್ನು ಗಮನಿಸ್ತಿರ್ತಾರೆ, ನಾವೇನು ಭ್ರಷ್ಟಾಚಾರ ಮಾಡ್ತಿದ್ದೀವಿ, ಯಾವ ರೀತಿ ಹಣ ಸಂಪಾದನೆ ಮಾಡ್ತಿದ್ದೀವಿ ಅನ್ನೋದರ ಕಲ್ಪನೆ ನೋಡುಗರಿಗೆ ಇದೆ ಅಂತ ಅನ್ನೋದನ್ನ ಮರೆತು ಇಡೀ ಸಮಾಜಕ್ಕೆ, ದೇವಾಲಯಕ್ಕೆ, ವ್ಯವಸ್ಥೆಗೆ ಭಂಗವಾಗುವ ರೀತಿಯಲ್ಲಿ ಹಣವನ್ನು ಸಂಪಾದನೆ ಮಾಡುವಂತ ಕೆಲಸ ಮುಜರಾಯಿ ಇಲಾಖೆಯ ಕೆಲವು ಅಧಿಕಾರಿಗಳು ಮಾಡ್ತಿದ್ದಾರೆ. ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡುವಂತ ನೌಕರರಿರ್ಬೋದು, ದೇವಾಲಯದ ಅಧಿಕಾರಿಗಳಿರ್ಬೋದು, ಮುಜರಾಯಿ ಇಲಾಖೆಯ ಅಧಿಕಾರಿಗಳಿರ್ಬೋದು, ದೇವಾಲಯದ ವ್ಯವಸ್ಥೆಯಲ್ಲಿರುವಂತ ವ್ಯವಸ್ಥಾಪಕರಿರ್ಬೋದು, ಟ್ರಸ್ಟಿಗಳಿರ್ಬೋದು, ಅವರು ಕೇವಲ ದೇವಾಲಯಕ್ಕೆ ಮಾತ್ರ ಸೀಮಿತವಾದ ವ್ಯಕ್ತಿಗಳಲ್ಲ. ಆ ದೇವಾಲಯದ ಪ್ರತಿನಿಧಿಯಲ್ಲ, ಆ ದೇವಿಯ ಪ್ರತಿನಿಧಿ ಎನ್ನುವಂತ ಕಲ್ಪನೆಯನ್ನ ತಲೆಯಲ್ಲಿಟ್ಕೊಂಡಾಗ ಈ ರೀತಿ ಭ್ರಷ್ಟಾಚಾರ ಮಾಡಬೇಕು ಅಂತ ಅನ್ಸೋದೇ ಇಲ್ಲ. ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡುವಂತ ಪ್ರತಿಯೊಬ್ಬರಿಗೂ ಭಗವಂತನ ಬಗ್ಗೆ ಶ್ರದ್ಧೆ ಇರಬೇಕು, ಭಕ್ತಿ ಇರಬೇಕು, ಹೃದಯವಂತಿಕೆ ಇರಬೇಕು. ಆಗ ಈ ಮಹಿಳೆ ಯಾರು ನನಗೆ ಫೋನ್ ಮಾಡಿದ್ರು, ಆ ರೀತಿ ಬೇರೆ ಬೇರೆ ವ್ಯಕ್ತಿಗಳು ಯಾರು ಏನೇ ಹೇಳಿದ್ರು ಅದಕ್ಕೆ ಅವಕಾಶನೇ ಇರೋದಿಲ್ಲ. ಏಯ್, ಧೈರ್ಯವಾಗಿ ಹೇಳ್ಬೋದು, ಅಪ್ಪ ಇಲ್ಲ, ನನ್ನ ಕುಟುಂಬದ ಸದಸ್ಯರು ಮುಜರಾಯಿ ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ದಾರೆ, ಪ್ರಾಮಾಣಿಕವಾಗಿ ಕೆಲಸ ಮಾಡ್ತಿದ್ದಾರೆ, ಅವರು ಏನು ಹಣವನ್ನು ಸಂಪಾದನೆ ಮಾಡ್ತಾರೆ ಅದು ಮುಜರಾಯಿ ಇಲಾಖೆಯಲ್ಲಿ ಕೊಡುವಂತ ಸಂಭಾವನೆಯನ್ನು ಮಾತ್ರ ನಾವು ಮುಟ್ತೀವಿ, ಇನ್ನ ಬೇರೆಯವರ ಜೇಬಿಗೆ ಕೈ ಹಾಕೋದು ಅಂದ್ರೆ ವಿಷ ಕುಡಿದ ಹಾಗೆ ಅಂತ ಅನ್ನಿಸ್ಬಿಡುತ್ತೆ. ಆ ಮಹಿಳೆ ಏನ್ ಫೋನ್ ಮಾಡಿದ್ರು, ನಮ್ಮ ಯಜಮಾನರಿಗೆ ಬಿ ಪಿ ಶುಗರ್ ಇದೆ, ಬರೀ ನೀನೋ ಸಮಸ್ಯೆ ಇದೆ, ಅದೇನ ಏನಾದ್ರೂ ಆಯ್ತು ಅಂತಂದ್ರೆ ನೀವೇ ಜವಾಬ್ದಾರರು ಅಂತ. ನಾನು ಆ ಮಹಿಳೆಗೆ ಪಾಪ ಹೇಳಿದೆ, ಇಲ್ಲಮ್ಮ, ಮುಜರಾಯಿ ಇಲಾಖೆಯಲ್ಲಿ ಯಾರು ಭ್ರಷ್ಟಾಚಾರ ಮಾಡಿದ್ದಾರೆ, ಯಾರು ತಪ್ಪುಗಳನ್ನು ಮಾಡ್ತಾರೆ ಅಂಥವ್ರಿಗೆ ಬಿ ಪಿ ಶುಗರು ಇನ್ನ ಕಿತ್ತೋದ ಸಮಸ್ಯೆಗಳೇನೆಲ್ಲ ಇದೆಯಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟ ಹಾಗೆ, ಇಂಥದ್ದೆಲ್ಲ ಸಹಜ. ಏಕೆಂದ್ರೆ ಈವರೆಗೆ ಯಾರ್ಯಾರು ಮುಜರಾಯಿ ಇಲಾಖೆಯಲ್ಲಿ ತಪ್ಪು ಮಾಡಿದ್ದಾರೆ ಅವ್ರು ಯಾರು ಚೆನ್ನಾಗಿರೋ ಪ್ರಶ್ನೆನೇ ಇಲ್ಲ. ಅದಕ್ಕೆ ಸಾಕಷ್ಟು ಉದಾಹರಣೆಗಳಿದೆ. ಹಾಗಾಗಿ ಮುಜರಾಯಿ ಇಲಾಖೆಯ ನೌಕರ ಬಂಧುಗಳಿಗೆ, ಅಧಿಕಾರಿ ವರ್ಗಕ್ಕೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದಿಷ್ಟೇ, ಒಳ್ಳೆಯ ಕೆಲಸವನ್ನು ಮಾಡೋದಕ್ಕೆ ಪ್ರಯತ್ನ ಮಾಡಿ. ಇಂಥ ನೂರು ವೆಂಕಟೇಶ್ ಮೂರ್ತಿ ಬಂದರೂ ನಿಮ್ಮನ್ನೇನು ಮಾಡಕ್ ಸಾಧ್ಯ ಇಲ್ಲ. ಕಾರಣ ಏನು ಅಂದ್ರೆ, ಇಲ್ಲದನ್ನ ಹೇಳಕ್ಕಾಗೋದಿಲ್ವಲ್ಲ. ನೀವು ಒಳ್ಳೆ ಕೆಲಸ ಮಾಡ್ತಿದ್ದೀರಾ ಅಂತ ಅಂದ್ರೆ ಯಾರನ್ನ ಬೇರೆ ಮಾಡಿ ತೋರ್ಸಕ್ ಸಾಧ್ಯನಾ? ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ಹಾಗಾಗಿ ಈ ರೀತಿ ಗುಡ್ಡ ಬೆದರಿಕೆಗಳಿಗೆ ನಾನು ಭಯ ಬೀಳುವಂತ ಪ್ರಶ್ನೆನೇ ಇಲ್ಲ. ಏಕೆಂದ್ರೆ ಶ್ರೀನಿವಾಸ ಮೂರ್ತಿ ಅವರು ಇರ್ಬೋದು, ಕೆ ಪದ್ಮ ಅವರು ಇರ್ಬೋದು, ಅವ್ರ ಜೊತೆ ಇದ್ದಂಥ ಕೆಲವು ವಾಮಮಾರ್ಗಿಗಳು ಎಷ್ಟೆಲ್ಲ ಷಡ್ಯಂತ್ರಗಳನ್ನು ಮಾಡಿದ್ರು ಕಳೆದ ನಾಲ್ಕೂವರೆ ವರ್ಷಗಳಲ್ಲಿ. ಸಿಂಹದ ರೀತಿಯಲ್ಲಿ, ಒಂಟಿ ಸಲಗದ ರೀತಿಯಲ್ಲಿ ಅದನ್ನು ಎದುರಿಸ್ತಾ ಇವತ್ತಿಗೂ ಕೂಡ ಅದೇ ವಾಯಿಸಿದೆ. ಇದು ಪ್ರಾಮಾಣಿಕತೆಗಿರುವಂತಹ ಶಕ್ತಿ.